ಕಾರ್ಪೊರೇಟ್ ಕಂಪನಿಗಳು ನಮ್ಮನ್ನು ತು- ತುಂಬಾ ದಬ್ಬಾಳಿಕೆಯಾಗಿ ತುಳಿತಾ ಇದ್ದಾವೆ ಸರ್ ಬಂದು.
ಆದ್ರಿಂದ ಸರ್
ಇವತ್ತು ವಿಷ ಕುಡಿದು ನೇಣು ಹಾಕೊಳ್ಳೋ ಪರಿಸ್ಥಿತಿಗೆ ಕೋಳಿ ಸಾಕಾಣಿಕೆ ರೈತರು ಬಂದಿದ್ದಾರೆ. ಇದನ್ನೆಲ್ಲ ಡೆಡ್ ಲೈನ್ ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲ ಸ್ಟ್ರೈಕ್ ಮಾಡೋದಕ್ಕೆ ಹತ್ತಿರದಲ್ಲೇ ಹದಿನಾರನೇ ತಾರೀಕು ಆದಮೇಲೆ ಅವರು ಕೆ ಬಿ I ಪಿನಲ್ಲಿ ನಮ್ಮ ರೈತರ ಪರವಾಗಿ ಏನಾದರೂ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ನಾವು ಅನೌನ್ಸ್ ಮಾಡ್ತೀವಿ.
ಅಖಿಲ ಕರ್ನಾಟಕ ರಾಜ್ಯ ಕೋಳಿ ಸಾಕಣೆ ರೈತರ ಕ್ಷೇಮಾಭಿವೃದ್ಧಿ ಸಂಘದ ಕುಂದುಕೊರತೆ ಸಭೆಯನ್ನು ಹೊಸಕೋಟೆ ತಾಲೂಕಿನ ಕಣ್ಣೂರಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಈ ಸಭೆಯಲ್ಲಿ ರಾಜ್ಯದ ವಿವಿಧ ಮೂಲೆಗಳಿಂದ ಕೋಳಿ ಸಾಕಣೆ ರೈತರು ಆಗಮಿಸಿ ತಮ್ಮ ಕುಂದು ಕೊರತೆಗಳ ಬಗ್ಗೆ ಚರ್ಚಿಸಿ ಹೊಸಕೋಟೆಯಲ್ಲಿರುವ ವೆಂಕೋಬ್ ಚಿಕನ್, ಗೋದ್ರೇಜ್, ಗೋಲ್ಡನ್ ಚಿಕನ್ ಕಚೇರಿಗಳಿಗೆ ಮುತ್ತಿಗೆ ಹಾಕಿ ಮನವಿಯನ್ನು ನೀಡಿ ಬೆಂಬಲ ಬೆಲೆಯನ್ನು ನೀಡುವಂತೆ ಒತ್ತಾಯಿಸಿ ರೈತರ ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸಬೇಕು, ಬಗೆಹರಿಸದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕೋಳಿ ಸಾಕಣೆ ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದು, ರೈತರು ನಲವತ್ತೈದು ದಿನಗಳ ಕಾಲ ಕೋಳಿಯನ್ನು ಸಾಕಣೆ ಮಾಡಿದರೆ ಕೆ ಜಿಗೆ ಮೂರರಿಂದ ಐದು ರೂಪಾಯಿ ಸಿಗುತ್ತದೆ. ಮಾರಾಟಗಾರರಿಗೆ ಕೇವಲ ಎರಡು ಮೂರು ದಿನಗಳಿಗೆ ಹದಿನೈದರಿಂದ ನಲವತ್ತೈದು ರೂಪಾಯಿವರೆಗೆ ಲಾಭ ಸಿಗುತ್ತದೆ. ಕಾರ್ಪೊರೇಟ್ ಕಂಪನಿಗಳು ಕೋಳಿ ಸಾಕಣೆ ರೈತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದು, ನಮಗೆ ಬೆಂಬಲ ಬೆಲೆಯನ್ನು ಸಾಕಣೆ ವೆಚ್ಚವು ಹೆಚ್ಚಾಗುತ್ತಿದೆ. ಆ ನಿಟ್ಟಿನಲ್ಲಿ ನಮಗೆ ನಿಗದಿತ ದರವನ್ನು ಕೆ ಜಿಗೆ ಹನ್ನೆರಡು ರೂಪಾಯಿ ನಿಗದಿಪಡಿಸಬೇಕೆಂದು ಒತ್ತಾಯಪಡಿಸಿದ್ದಾರೆ.
ಟ್ರೇಡರ್ಗೆ ಇಪ್ಪತ್ತು ರೂಪಾಯಿ ಕಟಿಂಗ್, ಹದಿನೈದು ರೂಪಾಯಿ ಕಂಪಲ್ಸರಿ ಕೊಡ್ತಾರೆ. ಅದರಲ್ಲಿ ಹನ್ನೆರಡು ರೂಪಾಯಿ ರೈತರಿಗೆ ಕೊಡಲಿ. ನಾವು ಕೆ ಜಿ ಮ್ಯಾಗ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಲಾಭ ಇದ್ದೇ ಇರುತ್ತೆ. ಅಂಗಡಿಗೆ ಬಂದವನು ಹತ್ತು ರೂಪಾಯಿ ಜಾಸ್ತಿ ಅಂತ ಯಾರೂ ವಾಪಸ್ ಹೋಗಲ್ಲ. ಚಿಕನ್ ತಗೊಂತೀರ ಯಾರೂ ವಾಪಸ್ ಹೋಗಲ್ಲ. ಹತ್ತು ರೂಪಾಯಿ ಅಲ್ಲ ಇಪ್ಪತ್ತು ರೂಪಾಯಿ ಆಗಲಿ ತಗೊಂಡು ಹೋಗೇ ಹೋಗ್ತಾರೆ. ಆದ್ದರಿಂದ ರೈತರು ಕೊಡೋದ್ರಿಂದ ಏನು, ಟ್ರೇಡರು ಅವ್ನಿಗೆ ಹತ್ತು ರೂಪಾಯಿ ಜಾಸ್ತಿನೇ ಮಾಡಲಿ, ತಪ್ಪೇನಿಲ್ಲ, ಅವರು ಲಾಸ್ ಆಗೋದು ಬೇಡ. ಆದ್ದರಿಂದ ದಯವಿಟ್ಟು ರೈತರಿಗೆ, ನಾನು ಫಾರ್ಮರೇ, ನನಗೂ ಕಷ್ಟ ಗೊತ್ತು.
ಇವರು ಟ್ರೇಡರ್ ರೀಸೆಂಟ್ ಆಗಿ ಆಗಿದ್ದಾರೆ, ಆದ್ರೂ ಅಷ್ಟು ಲಾಭ ಇದೆ ಅಂತ ಇವ್ರು ಹೇಳ್ತಾ ಇದ್ದಾರೆ, ಓಪನ್ ಆಗಿ ಹೇಳ್ತಾ ಇದ್ದಾರೆ.
ನಾನು ಲಾಭ ಲಾಭ ಇದೆ.
ಹಾ, ಮೂವತ್ತರಿಂದ ನಲ್ವತ್ತು ರೂಪಾಯಿ ಲಾಭ ಇದೆ ಅಂತ ಒಂದು ಕೆಜಿಗೆ.
ಹಾಂ, ಐವತ್ತು ರೂಪಾಯಿ ಸಿಗುತ್ತೆ ಸರ್, ಐವತ್ತು ರೂಪಾಯಿ ಸಿಗುತ್ತೆ.
ಹಾ ಹಾ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಸಿಗುತ್ತಂತೆ. ಅದೇ ರೈತರಿಗೆ ಮೂರು ರೂಪಾಯಿ ಅಥವಾ ನಾಲ್ಕು ರೂಪಾಯಿ ಇದ್ರೆ ಹೆಚ್ಚು ಸರ್ ಅಷ್ಟೇ, ಅದ್ರ ಮೇಲೆ ಒಂದು ರೂಪಾಯಿ ಕೊಡಲ್ಲ.
ಅದು ಇಪ್ಪತ್ತು ವರ್ಷ ಆಯಿತು ನಾನು ಕೋಳಿ ಫಾರಂ ಮಾಡಿ, ಇಪ್ಪತ್ತು ವರ್ಷ ಆಯಿತು, ಸೈಕಲ್ ತಗೊಳಕ್ಕಾಗಿಲ್ಲ. ಫಾರಂ ಇರೋಷ್ಟು ದಿವಸ ಸೈಕಲ್ ತಗೊಳಕ್ಕಾಗಿಲ್ಲ.
ಸೈಕಲ್ ತಗೋ,
ನಾಲ್ಕು ವರ್ಷ ಆಯಿತು ಅಂಗಡಿ ಮಾಡಿ, ಕಾರ್ ತಗೊಂಡಿದ್ದೀನಿ, ಬುಲೆಟ್ ತಗೊಂಡಿದ್ದೀನಿ, ಬಿಲ್ಡಿಂಗ್ ಕಟ್ತಾ ಇದ್ದೀನಿ,
ಬುಲೆಟ್ ತಗೊಂಡಿದ್ದಾರೆ, ಇನ್ನೊಂದು ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಅಲ್ಲ, ಇದರಲ್ಲೇ ಹಾಕ್ತಾರೆ ಈಗ.
ಕೋಳಿ ಫಾರಂ ಬಿಟ್ಬಿಟ್ಟಿದ್ದೀನಿ, ಕೋಳಿ ಫಾರಂ ಬಿಟ್ಬಿಟ್ಟಿದ್ದೀನಿ.
ಹಾ.
ಮಾರುಕಟ್ಟೆಯಲ್ಲಿ ಕಚ್ಚಾ ವಸ್ತುಗಳ ಬೆಲೆ ಎಷ್ಟೇ ಹೆಚ್ಚಾದರೂ ನಮಗೆ ನೀಡುತ್ತಿರುವುದು ಮಾತ್ರ ಮೂರರಿಂದ ಐದು ರೂಪಾಯಿಗಳಷ್ಟೇ. ಆದರೆ ಮಾರುಕಟ್ಟೆಯಲ್ಲಿ ಮಾಂಸದ ದರ ದಿನೇ ದಿನೇ ಹೆಚ್ಚಾಗುತ್ತಿದೆ. ಯಾರೇ ಕೋಳಿ ಅಂಗಡಿಗೆ ಬಂದರೂ ಹತ್ತು ರೂಪಾಯಿ ಬೆಲೆ ಜಾಸ್ತಿ ಇದೆ ಅಂತ ಯಾರೂ ತೆಗೆದುಕೊಳ್ಳದೆ ವಾಪಸ್ ಹೋಗುವುದಿಲ್ಲ. ಹಾಗಾಗಿ ರೈತರಿಗೆ ಕೆ ಜಿಯ ಮೇಲೆ ಹನ್ನೆರಡು ರೂಪಾಯಿ ನಿಗದಿತ ದರವನ್ನು ನೀಡಲೇಬೇಕೆಂದು ರೈತರು ಒತ್ತಾಯಿಸಿ ಮನವಿಯನ್ನು ನೀಡಿ, ಒಂದು ವೇಳೆ ಮನವಿಗೆ ಸ್ಪಂದಿಸದಿದ್ದರೆ ಉಗ್ರ ಹೋರಾಟವನ್ನು ನಡೆಸುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ.
ರೈತರು ಇವತ್ತು ಜಾಸ್ತಿ ಹೇಳ್ಬೇಕು ಆಗಲ್ಲ ಅಂತ ನೋವಿನ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕಂದರೆ ಈ ಕಾರ್ಪೊರೇಟ್ ಕಂಪ್ನಿಯವರು ತುಂಬ ಶೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಕೋಳಿ ಸಾಕಾಣಿಕೆ ರೈತರಿಗೆ ಕೆ ಜಿಗೆ ಮೂರುವರೆಯಿಂದ ನಾಲ್ಕು ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಇವತ್ತೇನಾಗಿದೆ ಅಂದರೆ ನಮ್ಗೆ ಖರ್ಚೆ ಐದರಿಂದ ಆರು ರೂಪಾಯಿ ಬರ್ತಾ ಇದೆ. ತೆಂಗಿನ ಒಟ್ಟು ರೇಟ್ ಆಗಿದೆ, ಇದ್ಲು ರೇಟ್ ಆಗಿದೆ, ಕರೆಂಟ್ ಚಾರ್ಜ್ ರೇಟ್ ಆಗಿದೆ, ಲೇಬರ್ಗಳು ಕಾಸ್ಟು ಜಾಸ್ತಿ ಆಗಿದೆ. ಸಡ್ಡುಗೆ ನಮ್ಮದೇ ಸ್ವಂತ ಬಂಡವಾಳ ಹಾಕ್ಕೊಂಡಿದ್ದೀವಿ, ಬೋರ್ವೆಲ್ ನೀರು, ಲೇಬರ್ಗೆ ಅನುಕೂಲ ಎಲ್ಲ ಮಾಡಿಕೊಟ್ಟು ನಾವು ಇವತ್ತು ನಾಲ್ಕು ರೂಪಾಯಿಂದ ಐದು ರೂಪಾಯಿ ಕೆ ಜಿಗೆ ತಗೋಬೇಕು ಅಂದರೆ ಆಗ್ತಾಯಿಲ್ಲ. ಅವ್ರು ಕೊಡೋ ಕಾಸು ಸಾಕಾಗ್ತಾಯಿಲ್ಲ. ಮಿನಿಮಮ್ ಖರ್ಚೆ ನಮ್ಗೆ ಐದರಿಂದ ಆರು ರೂಪಾಯಿ ಬರ್ತಾಯಿದೆ. ಒಂದು ಟ್ರೇಡರ್ಗೆ ಬಂದುಬಿಟ್ಟು ರಾತ್ರಿಗೆ ಇವರು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕಟಿಂಗ್ ಚಾರ್ಜ್ ಕೊಡ್ತಾ ಇದ್ದಾರೆ ಒಂದು ರಾತ್ರಿ ಬರೋ ಟ್ರೇಡರ್ಗೆ. ನಾವು ನಲವತ್ತೈದು ದಿವಸ ಮರಿಗಳು ಮೇಯಿಸ್ಬಿಟ್ಟು ನಮ್ಗೆ ಹತ್ತು ರೂಪಾಯಿ ಕೊಡ್ರಪ್ಪ ಅಂದರೆ ನಮಗೆ ಕೊಡೋಕ್ಕಾಗ್ತಾ ಇಲ್ಲ ಇವರು. ನಾವು ಅವ್ರು ಹೇಳ್ತಾರೆ ನಾವು ಬಂಡವಾಳ ಹಾಕಿದ್ದೀವಿ ಅಂತಾರೆ. ಅವ್ರು ಹತ್ತು ಸಾವಿರ ಮರಿ ಮೇಯಿಸ್ಬೇಕು ಅಂದರೆ ನೂರು ರೂಪಾಯಿ ರೋಟಿ ರೇಟ್ ಇದ್ರೂ ಇಪ್ಪತ್ತು ಲಕ್ಷ ಬಂಡವಾಳ ಹಾಕಿರ್ತಾರೆ. ನಮ್ಮಲ್ಲಿ ಇವತ್ತೇನಿದೆ ಜಮೀನು ರೇಟು ಮಿನಿಮಮ್ ನಿಮ್ಗೆ ಗೊತ್ತು, ಎಲ್ಲ ಕಡೆ ಇಪ್ಪತ್ತು ಲಕ್ಷ ಅಂದ್ರೂ ಕಡಿಮೆ ಇಲ್ಲ. ಇಪ್ಪತ್ತು ಲಕ್ಷ ಜಮೀನು ಬಂಡವಾಳ, ಸಡ್ಡಿಗೆ ಇಪ್ಪತ್ತು ಲಕ್ಷ ಹಾಕ್ಬಿಟ್ಟು ಲೇಬರ್ ನಮ್ಮದು, ನೀರು ನಮ್ಮದು ಎಲ್ಲ ಅನುಕೂಲ ಮಾಡಿಕೊಟ್ರೇನು ಅವ್ರಿಗಿಂತ ಹೆಚ್ಚು ಬಂಡವಾಳ ಹಾಕಿದ್ರೆ ನಮಗೆ ಮಿನಿಮಮ್ ಹತ್ತು ರೂಪಾಯಿ ಕೊಡ್ರಪ್ಪ ಅಂದರೆ ನಮ್ಮನ್ನು ರೈತರನ್ನ ಯಾವ ಮಟ್ಟದಲ್ಲಿ ನೋಡ್ತಾ ಇದ್ದಾರೆ ಅಂದರೆ ಶೋಷಣೆ ಮಾಡ್ತಾ ಇದ್ದಾರೆ. ಸೂಪರ್ವೈಸರ್ಗಳು, ಮ್ಯಾನೇಜರ್ಗಳು ಬಿಟ್ಬಿಟ್ಟು ರೈತರನ್ನ ಒಗ್ಗಟ್ಟನ್ನ ಹೊಡಿತಾ ಇದ್ದಾರೆ. ದಯವಿಟ್ಟು ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕಷ್ಟಗಳಿಗೆ ಸ್ಪಂದನೆ ಮಾಡಿ. ನಮಗೆ ಜೆ ಸಿ ರೇಟ್ ಬೇಕು, ಹನ್ನೆರಡು ರೂಪಾಯಿ ಮಿನಿಮಮ್ ಹಾಕ್ಕೊಡ್ಬೇಕು. ನೀವು ಚಿಕ್ಸ್ ಕೊಡಿ, ಫೀಡ್ ಕೊಡಿ, ನಾವು ನಲ್ವತ್ತೈದು ದಿವಸ ಮೇಯಿಸ್ಕೊಡ್ತೀವಿ, ನಮಗೆ ಮಿನಿಮಮ್ ಹನ್ನೆರಡು ರೂಪಾಯಿ ರೇಟು ನೀವು ಕೊಡಲೇಬೇಕು. ಇದ್ರ ಪ್ರಕಾರ ನಮ್ಮ ಮೀಡಿಯಾ ಮಿತ್ರ ಮುಖಾಂತರ ಕೇಳ್ಕೊಳ್ತಾ ಇವಿ. ನೀವು ಇದಕ್ಕೇನಾದರೂ ಬಗ್ಲಿಲ್ಲ ಅಂದರೆ ನಾವು ರೋಡಿಗಿಳಿದು ಪ್ರತಿಭಟನೆ ಮಾಡೋದಂತೂ ಕಡ್ಡಾಯ. ಎಲ್ಲ ತಾಲೂಕು ವೈಸು, ತಾಲೂಕುಗಳಿಂದ ಹಿಡ್ಕೊಂಡು ಎಲ್ಲ ಡಿಸ್ಟಿಕ್ಕು ಥ್ರೋಟ್ ಇಡೀ ಕರ್ನಾಟಕ ಎಲ್ಲ ನಾವು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಎಲ್ಲ ರೈತರು ನಾವು ಸಂಘಟನೆ ಮಾಡ್ಕೊಳ್ತಾ ಇದ್ದೀವಿ. ನೀವು ಈ ಸಂಘಟನೆ ಮುಖಾಂತರ ಇವತ್ತೊಂದು ಎಚ್ಚರಿಕೆ ಘೋಷಣೆ ಕೊಡ್ತಾ ಇದ್ದೀವಿ. ಇದ್ರ ಮುಖಾಂತರ ನೀವೇನಾದರೂ ನಮ್ಗೆ ಅನುಕೂಲ ಮಾಡಿಕೊಟ್ರೆ ನಮ್ಮದೇನೂ ಸಮಸ್ಯೆ ಇಲ್ಲ, ಇಲ್ಲಾಂದರೆ ನಾವು ರೋಡಿಗೆ ಇಳಿದು ಪ್ರತಿಭಟನೆ ಮಾಡ್ತೀವಿ. ಇದನ್ನ ಸರ್ಕಾರ ಇದಕ್ಕೆ ಮಧ್ಯಪ್ರವೇಶ ಮಾಡಿಬಿಟ್ಟು ನಮ್ಮ ಸಮಸ್ಯೆ ಏನಿದೆಯೋ ಕಾರ್ಪೊರೇಟ್ ಕಂಪ್ನಿಗಳ ಜೊತೆ ಮಾತಾಡಿಬಿಟ್ಟು ನಮ್ಮ ಸಮಸ್ಯೆಗೆ ಸ್ಪಂದಿಸಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ಕೋಳಿ ಸಾಕಾಣಿಕೆ ರೈತ ಸಂಘದಿಂದ ಇವತ್ತು ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀವಿ. ಕಾರ್ಪೊರೇಟ್ ಕಂಪ್ನಿಗಳು ಏನು ಇವತ್ತು ನಮ್ಮ ರೈತರಿಗೆ ಶೋಷಣೆ ಮಾಡ್ತಾ ಇದ್ದಾರೆ, ಅವರಿಗೆ ಹದಿನೇಳನೇ ತಾರೀಕುವರೆಗೂ ಗಡುವು ಕೊಟ್ಟಿದ್ದೀವಿ. ಹದಿನೇಳನೇ ತಾರೀಕಲ್ಲಿ ಏನು ಡಿಸೈಡ್ ಮಾಡುತ್ತೋ ಅದ್ರ ಮೇಲೆ ನಾವು ಕೋಳಿಗಳನ್ನು ಮೇಯಿಸೋದು ಬಿಡೋದು ನಾವು ತಿಳಿಸ್ತೀವಿ. ನೆಕ್ಸ್ಟು ನಮ್ಮ ಜಿ ಸಿ ಏನಿದೆ ಡಿಮ್ಯಾಂಡ್ ಮಾಡಿದ್ದೀವಿ, ಆ ಜಿ ಸಿ ಪ್ರಕಾರ ಕೊಟ್ಟರೆ ನಾವು ಮೇಯಿಸ್ಕೊಡೋಕ್ಕಾಗುತ್ತೆ. ಇಲ್ಲಾಂದರೆ ನಾವು ಮನೆ ಮಠಗಳು ಮಾರಿ ಮೇಯಿಸ್ಕೊಡೋದಕ್ಕಂತನೂ ತಯಾರಿಲ್ಲ. ಇವತ್ತು
ಓಕೆ, ಇವಾಗ ಕಂಪ್ನಿಯವ್ರು ಹದಿನಾರನೇ ತಾರೀಕು ಅಂತ ಟೈಮ್ ಕೇಳಿ.
ತಾರೀಕುವರೆಗೂ ಕಂಪ್ನಿಗಳವರು ಟೈಮ್ ಕೇಳಿದ್ದಾರೆ. ಹದಿನೇಳನೇ ತಾರೀಕು ನಾವು ಬೆಳಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ತೀವಿ ಅಂತೇಳಿದ್ದಾರೆ. ನಾವು ಹದಿನಾಲ್ಕನೇ ತಾರೀಕು ನಮ್ಮ ಕಮಿಟಿ ಎಲ್ಲ ರಾಜ್ಯದ ಕಮಿಟಿ ಸೇರ್ತಾ ಇದ್ದೀವಿ. ಆವತ್ತು ನಿರ್ಣಯ ಮಾಡಿ ಒಂದು ಮಾಧ್ಯಮ ಮಿತ್ರರಿಗೆ ಮುಖಾಂತರ ನಾವು ವಿಷಯಗಳನ್ನ ಹಂಚ್ಕೊತೀವಿ.
ಮತ್ತು ಇವತ್ತು ಎಷ್ಟು ಕಂಪ್ನಿಗೆ ಮುತ್ತಿಗೆ?
ಕಂಪ್ನಿ ಅನ್ನೋ ಕಂಪನಿ ತುಂಬ ಶೋಷಣೆ ಮಾಡ್ತಾ ಇದೆ. ಇವತ್ತು ಕೋಳಿ ಸಾಕಾಣಿಕೆ ರೈತರಿಗೆ ಏನಿದೆ ಕೊಡಬೇಕಾದ ಜಿ ಸಿ ಕೊಡ್ತಾ ಇಲ್ಲ. ಅವರು ಅಗ್ರಿಮೆಂಟ್ ಪ್ರಕಾರ ಏನು ಕೊಡಬೇಕು ಅಂತಿದ್ದಾರೋ ಅದು ಕೊಡದೆ ಮೂರು ತಿಂಗಳು ನಾಲ್ಕು ತಿಂಗಳಾದ್ರೂ ಪೇಮೆಂಟ್ ಮಾಡಿರಲ್ಲ. ಮತ್ತೆ ಕೇಳಕ್ಕೆ ಹೋದರೆ ಏನೋ ಹುಡುಗರನ್ನ ಬಿಟ್ಟು ಏನೋ ದಬ್ಬಾಳಿಕೆ ಮಾಡ್ತಾ ಇದ್ದಾರಂತೆ ರೈತ. ಅದಕ್ಕೆ ಕೇಳೋಣ ಅಂತ ಹೇಳ್ಬಿಟ್ಟು ಇವಾಗ ಕಂಪ್ನಿ ಹತ್ರ ಮುತ್ತಿಗೆ ಹಾಕಕ್ಕೆ ಹೊರಟಿದ್ದೀವಿ. ಮತ್ತು ಎರಡನೇದು ಗೋಡ್ರೇಜ್ ಗೋಡ್ರೇಜ್ ಕಂಪ್ನಿ ಅದು ಅವರು ಸಹ ತುಂಬ ಶೋಷಣೆ ಮಾಡ್ತಾ ಇದ್ದಾರೆ. ಮರಿಗಳನ್ನು ಕೊಡ್ತಾ ಇಲ್ಲ. ಆರು ಬ್ಯಾಚ್ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಏನು ಹೇಳಿದ್ದಾರೆ ಅದು ಕೊಡ್ತಾ ಇಲ್ಲ. ವರ್ಷಕ್ಕೆ ಎರಡು ಬ್ಯಾಚ್ ಕೊಡ್ತಾ ಇದ್ದಾರೆ. ಇವತ್ತು ಸರ್ ಇದು ಸಾಲಗಳು ಮಾಡಿ ಬ್ಯಾಂಕ್ನಿಂದ ಬ್ಯಾಂಕ್ ಸಾಲಗಳು ತೀರ್ಸಕ್ಕಾಗ್ದಿರಂಗೆ ಮನೆ ಮಟ್ಟಗಳಿಗೆ ಮಾರ್ಕೊಳೋ ಪರಿಸ್ಥಿತಿ. ಮತ್ತು ಅವರು ಏನು ನಾವು ಅಡವು ಕೊಟ್ಟಿರ್ತೀವಿ ಅದನ್ನು ಮುತ್ತಿಗೆಗಳು ಹಾಕೊಳಕ್ಕೆ ಬ್ಯಾಂಕ್ಗಳು ನೋಟಿಸ್ಗಳು ಜಾರಿ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಕಂಪಲ್ಸರಿ ನಾವು ತಿರುಗಿ ಬೀಳಲೇಬೇಕಾದ ಪರಿಸ್ಥಿತಿ ಇವತ್ತು ಉಂಟಾಗಿದೆ.
ಟೂ ತೌಸಂಡ್ ಏಯ್ಟೀನ್ದ ಟೂ ತೌಸಂಡ್ ಟ್ವೆಂಟಿ ಈ ಎರಡು ವರ್ಷ ಡಿಫೆಂಡಲ್ಲಿ ಏನಾಗಿದೆ ಅಂದರೆ ರಾ ಮೆಟೀರಿಯಲ್ಸ್ ರೇಟ್ ಬಂದು ತುಂಬ ಜಾಸ್ತಿ ಆಗಿದೆ. ಹಂಗಾಗಿ ರೈತರು ರೈತರಿಗೆ ಕಂಪ್ನಿಗಳ ಕಡೆಯಿಂದ ಕಡಿಮೆ ಅಮೌಂಟ್ ಬರ್ತಾಯಿದೆ. ಅದರಲ್ಲಿ ಕ್ವಾಲಿಟಿ ಫುಡ್ ಕೊಡ್ತಾಯಿಲ್ಲ, ಕ್ವಾಲಿಟಿ ಮರಿ ಕೊಡ್ತಾಯಿಲ್ಲ. ಹಂಗಿರ್ಬೇಕಾದ್ರೆ ಏನಾಗಿದೆ, ಬ್ಯಾಚು ಗ್ರೋವಿಂಗ್ ತುಂಬ ಕಡಿಮೆ ಬರ್ತಾಯಿದೆ. ಹಂಗಿರ್ಬೇಕಾದ್ರೆ ರೈತರ ಹತ್ರ ಬರೋದು, ನೀವು ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಲಿಲ್ಲ, ನೀವು ಕರೆಕ್ಟಾಗಿ ಮೈಂಟೈನ್ ಮಾಡಿದಕ್ಕೋಸ್ಕರ ಏನಾಗಿದೆ ಗ್ರೋವಿಂಗ್ ಬಂದಿಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀವಿ ನಿಮ್ಮ ಪೇಮೆಂಟ್ ಕಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತುಂಬ ರೈತರನ್ನ ಚೆಕ್ಗಳು ಇಸ್ಕೊಂಡಿದ್ದಾರೆ. ಅಗ್ರಿಮೆಂಟ್ಗೋಸ್ಕರ ಚೆಕ್ಗಳು ಇಸ್ಕೊಂಡಿರೋದ್ರಿಂದ ಆ ಚೆಕ್ಗಳೆಲ್ಲ ಬೌನ್ಸ್ ಮಾಡಿದ್ದಾರೆ. ಬೌನ್ಸ್ ಮಾಡಿಬಿಟ್ಟು ಅವ್ರ ಅಕೌಂಟ್ಗಳಲ್ಲಿ ಇದ್ದಂಥ ಪರ್ಸ್ನಲ್ ಅಮೌಂಟನ್ನೆಲ್ಲನೂ ಡಿಡಕ್ಟ್ ಮಾಡ್ಕೊಂಡಿದ್ದಾರೆ. ಕೇಳೋಕೆ ಹೋದರೆ ರೌಡಿಗಳನ್ನ ಬಿಟ್ಬಿಟ್ಟು ದೌರ್ಜನ್ಯ ಮಾಡೋದು ಗೋಲ್ಡನಲ್ಲಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಈಗ ಆಲ್ರೆಡಿ ಇನ್ನೊಂದು ಸಮಸ್ಯೆ ಏನಂದರೆ ಮೂರು ತಿಂಗಳಿಗೊಂದ್ಕಿಂತ ಬ್ಯಾಂಕ್ಲಲ್ಲಿ ನಾವು ಲೋನ್ ಕೊಡಬೇಕು, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಜಮೀನುಗಳು ತಗೊಂಡು ಹೂಡಿಕೆ ಇಟ್ಬಿಟ್ಟು ನಾವು ಶೆಡ್ಗಳು ಹಾಕಿದ್ರಿ. ಈ ಕಡೆ ಅವರು ಕೋಳಿ ಕೊಡ್ತಾ ಇಲ್ಲ, ಕೋಳಿ ಕೊಟ್ಟರೆ ಅದು ಕ್ವಾಲಿಟಿ ಇರೋ ಫುಡ್ ಕೊಡಲ್ಲ, ಕೋಳಿ ಕರೆಕ್ಟಾಗಿರೋ ಕೋಳಿ ಕೊಡಲ್ಲ. ಈ ಸಮಸ್ಯೆನೆಲ್ಲ ನಾವು ನಲ್ವತ್ತೈದು ದಿನ ಮೇಯಿಸ್ಕೊಂಡು ಏನೋ ಗಡ್ಡಕ್ಕೆ ಬಿದ್ದಪ್ಪ ಅಂದ ನೋಡೋಕೆ ಹೋದ ದಿನ ಕರೆಕ್ಟಾಗಿ ಬ್ಯಾಚ್ ಬಂದಿರಲ್ಲ. ಕೇಳಿದ್ರೆ ನೀವು ಮೈಂಟೆನೆನ್ಸ್ ಕರಿಲ್ಲ ಸರಿಲ್ಲ ಅಂದ್ಬಿಟ್ಟು ಇದು ಮಾಡ್ತಾರೆ. ಆದರೆ ಆ ಒಂದು ದಿನ ರಾತ್ರಿ ಲಿಫ್ಟಿಂಗ್ ಅಂತ ಬರೋಂಥವ್ರು ಮಾರ್ಕೆಟಿಂಗ್ ಅವ್ರು ಬರ್ತಾರೆ, ಅವ್ರಿಗೆ ಇಪ್ಪತ್ತೈದರಿಂದ ಇಪ್ಪತ್ತು ರೂಪಾಯಿ ಕಟಿಂಗ್ ಕೊಡ್ತಾರೆ. ನಮಗೆ ರೈತರಿಗೆ ಮಾತ್ರ ಮೂರು ರೂಪಾಯಿ ನಾಲ್ಕು ರೂಪಾಯಿ ಕೊಡ್ತಾ ಇದ್ದಾರೆ. ಅವ್ರು ಬರೋದು ಮೂರು ಅವರ್ ಅಷ್ಟೇ ಸ್ಪೆಂಡ್ ಮಾಡ್ತಾರೆ. ಬೆಂಗಳೂರಿಂದ ಬೇರೆ ಕಡೆಯಿಂದ ಬರ್ತಾರೆ, ಬಂದ್ಬಿಟ್ಟು ಒಂದು ಟೆಂಪೋನೋ ಒಂದು ಟ್ರಾವೆಲೋ ಯಾವುದೊಂದು ತೊಗೊಂಬಿಟ್ಟು ಟಿ ಟಿನ ತೊಗೊಂಬಿಟ್ಟು ಜಾಲಗಳ ತುಂಬ್ಕೊಂಡು ಹೋಗ್ತಾರೆ. ಹತ್ತು ಸಾವಿರ ಹದಿನೈದು ಸಾವಿರ ಕೋಳಿ ತುಂಬ್ಕೊಂಡು ಹೋಗ್ತಾರೆ. ಅವ್ರಿಗೆ ಹದಿನೈದು ರೂಪಾಯಿ ಕೊಡ್ತಾರೆ ಕಟ್ಟಿಂಗ್ಗೆ, ಒಂದು ಕೆ ಜಿಗೆ ಒಂದು ಕೆ ಜಿಗೆ ಹದಿನೈದು ರೂಪಾಯಿ ಕೊಡ್ತಾರೆ. ಅವ್ರ ಪ್ಲಸ್ ಅವ್ರು ಮಾರ್ಕೋಬೇಕಾದ್ರೆ ಕೆ ಜಿ ಮೇಲೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇಟ್ಕೊಂಡು ಅವ್ರು ಮಾಡ್ಕೊತಾರೆ. ಅಂದರೆ ಅವ್ರ ಕೆ ಜಿಗೆ ಮಿನಿಮಮ್ ಅಂದರೆ ನಲ್ವತ್ತು ರೂಪಾಯಿ ಸಿಗುತ್ತೆ ಒಬ್ಬ ಕೋಳಿಗೆ ಮಾರಾಟ ಅಂದರೆ ಅಂಗಡಿಗಳಲ್ಲಿ ಕೆ ಜಿ ಲೆಕ್ಕ ಮಾರೋನಿಗೆ. ಅದೇ ರೈತನ ಐವತ್ತು ದಿನ ಮೇಸ್ತ್ರಿ ಕೊಡೋನು, ಅವ್ನು ಕೊಡ್ತಾ ಇರೋದು ಮೂರು ರೂಪಾಯಿ. ಆಮೇಲೆ ಎಲ್ಲ ಕೌಂಟ್ ಮಾಡಿ ನೋಡಿದ್ರೆ ರೈತನ ಸಾಲದಲ್ಲೇ ಇದ್ದಾನೆ, ಬ್ಯಾಂಕ್ ಲೋನ್ ಕಟ್ಟೋಕ್ಕಾಗ್ತಾಯಿಲ್ಲ, ತಿರ್ಗಾ ಬೆಳೆ ಬಿಡೋಕ್ಕಾಗ್ತಾಯಿಲ್ಲ. ಈ ಹಿಂಸೆನಲ್ಲಿ ನರಳಾಡ್ತಾ ಇದ್ವಿ. ಇದಕ್ಕೆಲ್ಲ ಫೈನಲ್ ಒಂದು ಇದು ಮಾಡ್ಬೇಕು ಅಂದ್ಬಿಟ್ಟು already K B I P ಹೋಗಿ ನೋಟಿಸ್ ಕೊಟ್ಟಿದ್ವಿ. ಹದಿನಾರನೇ ತಾರೀಕುವರೆಗೂ ಡೇಟ್ ಕೇಳಿದ್ದಾರೆ. ಹದಿನಾರನೇ ತಾರೀಕು ಮೇಲೆ ಅವ್ರೇನು ಯಾವುದು ನಮಗೆ ರೈತರ ಪರವಾಗಿ ಯಾವುದು ಸಪೋರ್ಟ್ ಮಾಡಿಲ್ಲ, ನೀವು ಅಮೌಂಟ್ ಕೊಡೋಕ್ಕಾಗಲ್ಲ ಅಂತಂದು ಅಂತ ಏನಾದರೂ ಗೊತ್ತಾದರೆ ನಾವು ರಾಜ್ಯದಾದ್ಯಂತ ಅಖಿಲ ಕರ್ನಾಟಕ ಕೋಳಿ ಸಂಘದಿಂದ ಆಲ್ರೆಡಿ ತಾಲೂಕು ವೈಸ್ ಎಲ್ಲನೂ ನಾವು ರೈತರೆಲ್ಲ ಸಂಘ ಕಟ್ಕೊಂಡಿದ್ದೀವಿ. ಇದ್ರ ಮುಖಾಂತರ ಒಂದೇ ದಿನ ಅನೌನ್ಸ್ ಮಾಡ್ತೀವಿ, ಎಲ್ಲ ಆಲ್ ಓವರ್ ಕರ್ನಾಟಕ ಒಂದೇ ದಿನ ಕೋಳಿ ಯಾರಿಗೂ ತುಂಬಿಸಲ್ಲ.
ಬೆಂಗಳೂರಿಗೆ ಒಂದು ಚಿಕನ್ ಪೀಸ್ ಕೂಡ ಬೆಂಗಳೂರು ನಾವು ಕೋಳಿ ಕೊಡಲ್ಲ. ಆಲ್ ಓವರ್ ಕರ್ನಾಟಕ ಎಲ್ಲೂ ಕೋಳಿ ಹೋಗೋದಕ್ಕೆ ಬಿಡಲ್ಲ. ಕೋಳಿ ಮರಿ ನಾವು ರೈತರು ಯಾರು ಇಳಿಸ್ಕೊಳೋದಿಲ್ಲ. ನಾವು ಆ ಥರ ಒಂದು ಸಂಘ ಸಂಘದ ಮುಖಾಂತರ ನಾವು ಸ್ಟ್ರೈಕ್ ಮಾಡ್ತೀವಿ. ಆವಾಗ ಸರ್ಕಾರದವರೇ ಬರಲಿ, ಯಾವ ಸರ್ಕಾರ ರನ್ನಿಂಗಲ್ಲಿದೆ ನಮ್ಗೆ ಗೊತ್ತಿಲ್ಲ, ರೈತರ ಪರವಾಗಿ ನಿಂತು ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ಕೊಳ್ಳಿ.